ದೇಶದಲ್ಲಿನ ಮೊಬೈಲ್ ಕ್ಷೇತ್ರದ ಕ್ರಾಂತಿಯಿಂದಾಗಿ ಇಂದು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಸ್ಮಾರ್ಟ್ಫೋನ್ ಬಳಸಲಾರಂಭಿಸಿದ್ದಾರೆ. ಅದರಲ್ಲೂ ಸ್ಮಾರ್ಟ್ಫೋನ್ ಮಾರುಕಟ್ಟೆಯಲ್ಲಿ ಆಂಡ್ರಾಯ್ಡ್ ಫೋನ್ಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಳಕೆಯಲ್ಲಿದೆ. ಆಂಡ್ರಾಯ್ಡ್ ಸ್ಮಾರ್ಟ್ಫೋನ್ಗಳಲ್ಲಿ ಇರುವ ಹಲವು ಶಾರ್ಟ್ಕಟ್ಸ್ ಮತ್ತು ಸೀಕ್ರೆಟ್ ಕೋಡ್ಗಳ ಬಗ್ಗೆ ಜನರಿಗೆ ತಿಳಿದಿಲ್ಲ. ಅವುಗಳನ್ನ ತಿಳಿದುಕೊಂಡ್ರೆ ವಿವಿಧ ಸಂದರ್ಭದಲ್ಲಿ ಅನುಕೂಲವಾಗುತ್ತದೆ. ಅಂತಹ ಕೆಲವೊಂದು ಸರಳ ಕೋಡ್ಗಳ ಬಗ್ಗೆ ಮಾಹಿತಿ ಇಲ್ಲಿದೆ. ಇಂದು ಪ್ರತಿಯೊಬ್ಬರಿಗೆ ಸ್ಮಾರ್ಟ್ಫೋನ್ ಅನಿವಾರ್ಯ ಎಂಬಂತಾಗಿದೆ. ಒಂದೇ ಮನೆಯಲ್ಲಿ ಎರಡಕ್ಕಿಂತ ಹೆಚ್ಚು ಫೋನ್ ಇದ್ದೇ ಇರುತ್ತೆ. ಬ್ಯಾಂಕ್ ಕೆಲಸದಿಂದ ಹಿಡಿದು ಫ್ಲೈಟ್ ಟಿಕೆಟ್, ಸಿನಿಮಾ ಟಿಕೆಟ್ ಬುಕ್ಕಿಂಗ್ವರೆಗೆ ಎಲ್ಲ ರೀತಿಯ ಕೆಲಸಗಳನ್ನ ಸ್ಮಾರ್ಟ್ಫೋನ್ ಮೂಲಕವೇ ಮಾಡಬಹುದು. ನಿಮ್ಮ ಅಂಗೈಯಲ್ಲಿರುವ ಈ ಗ್ಯಾಜೆಟ್ ಈಗ ಜಗತ್ತನ್ನ ಆಳ್ತಾ ಇದೆ. ಆದರೆ ಆಂಡ್ರಾಯ್ಡ್ ಆಪರೇಟಿಂಗ್ ಸಿಸ್ಟಮ್ನೊಂದಿಗೆ ಕಾರ್ಯನಿರ್ವಹಿಸುವ ಸ್ಮಾರ್ಟ್ಫೋನ್ ಬಗ್ಗೆ ಅನೇಕರಿಗೆ ಗೊತ್ತಿಲ್ಲದ ಹಲವು ವಿಷಯಗಳಿವೆ. ಕೆಲವು ಕೋಡ್ಗಳ ಆಧಾರದ ಮೇಲೆ ಫೋನ್ನಲ್ಲಿ ಆಸಕ್ತಿದಾಯಕ ವಿಷಯಗಳನ್ನ ಪಡಿಬಹುದು. ಹಾಗಾದ್ರೆ ಆ ಕೋಡ್ಗಳು ಯಾವುವು? *#*#4636#*#. ನಿಮ್ಮ ಸ್ಮಾರ್ಟ್ಫೋನ್ನ ಸಂಪೂರ್ಣ ವಿವರಗಳನ್ನ ತಿಳಿಯಲು ಫೋನ್ನಲ್ಲಿ ಈ ಕೋಡನ್ನು ನಮೂದಿಸಿ. ಈ ಕೋಡ್ ಮೂಲಕ ಬ್ಯಾಟರಿ, ವೈಫೈ ಮಾಹಿತಿ, ಆ್ಯಪ್ಸ್ ಬಳಕೆಗೆ ಸಂಬಂಧಿಸಿದ ವಿವರಗಳನ್ನ ತಿಳ್ಕೋಬಹುದು. ಅದರ ಜೊತೆಗೆ ಕರೆಗಳು ಅಥವಾ ಸಂದೇಶಗಳನ್ನ ಮತ್ತೊಂದು ಸಂಖ್ಯೆಗೆ ಡೈವರ್ಟ್ ಮಾಡಲಾಗಿದೆ ಎಂದು ತಿಳಿಯಲು ನಿಮ್ಮ ಸ್ಮಾರ್ಟ್ಫೋನಲ್ಲಿ ಕೋಡ್ ಲಭ್ಯವಿದೆ. *#21# ಕೋಡ್ ಸಹಾಯದಿಂದ ಇದನ್ನು ತಿಳಿಬಹುದು. ನಿಮ್ಮ ಫೋನ್ನಲ್ಲಿನ ಕರೆಗಳು ಮತ್ತು ಸಂದೇಶಗಳನ್ನ ಇತರ ಸಂಖ್ಯೆಗಳಿಗೆ ಫಾರ್ವರ್ಡ್ ಮಾಡಿದ್ರೆ ##002# ಕೋಡನ್ನು ನಮೂದಿಸುವ ಮೂಲಕ ನೀವು ಅದನ್ನು ರದ್ದುಗೊಳಿಸಬಹುದು. ಈ ಕೋಡನ್ನು ನಮೂದಿಸುವುದರಿಂದ ಈ ಕರೆಗಳನ್ನ ತಕ್ಷಣವೇ ನಿಷ್ಕ್ರಿಯಗೊಳಿಸಲಾಗುತ್ತೆ. ಅದರ ಬಳಿಕ *43# ಕೋಡ್ ಸಹಾಯದಿಂದ ನಿಮ್ಮ ಫೋನ್ನಲ್ಲಿ ಕಾಲ್ ವೇಟಿಂಗ್ ಸೇವೆಗೆನ ಸಕ್ರಿಯಗೊಳಿಸಬಹುದು. ನಿಮ್ಮ ಫೋನ್ನ IMEI ಸಂಖ್ಯೆಯನ್ನು ತಿಳಿಯಲು ನೀವು *#06# ಕೋಡನ್ನು ನಮೂದಿಸಬೇಕು. ಈ ಕೋಡನ್ನು ನಮೂದಿಸುವ ಮೂಲಕ ನಿಮ್ಮ ಫೋನ್ನ IMEI ಸಂಖ್ಯೆಯ ಜೊತೆಗೆ ಸಂಪೂರ್ಣ ವಿವರಗಳನ್ನ ಪಡಿಬಹುದು. ಈ ಸೀಕ್ರೆಟ್ ಕೋಡ್ಗಳು ಆಂಡ್ರಾಯ್ಡ್ ಸ್ಮಾರ್ಟ್ಫೋನ್ನಲ್ಲಿ ಬಹುತೇಕ ಎಲ್ಲ ಮಾದರಿಗಳಿಗೂ ಒಂದೇ ರೀತಿಯಲ್ಲಿ ಕೆಲಸ ಮಾಡುತ್ತವೆ. ಆದರೆ ಕೆಲವೊಂದು ಸ್ಮಾರ್ಟ್ಫೋನ್ಗಳಲ್ಲಿ ಈ ಕೋಡ್ಗಳು ಕೆಲಸ ಮಾಡದೇ ಇರ್ಬೋದು ಅಥವಾ ಈ ಮೊದಲು ಹೇಳಿರುವ ವಿವರಗಳನ್ನ ನೀಡದೇ ಇರ್ಬೋದು. ಕೆಲವೊಂದು ಕಂಪನಿಯ ಸ್ಮಾರ್ಟ್ಫೋನ್ಗಳಲ್ಲಿ coding ಭಿನ್ನವಾಗಿದ್ರೆ ಅದರಲ್ಲಿ ಈ ಸೀಕ್ರೆಟ್ ಕೋಡ್ ಕೆಲಸ ಮಾಡದೇ ಇರ್ಬೋದು. ಅವುಗಳನ್ನ ಗಮನಿಸುವುದು ಸೂಕ್ತ.